ಯಲಹಂಕದ ಐದು ಸರ್ಕಾರಿ ಪಶು ಆಸ್ಪತ್ರೆ ವರ್ಗಾವಣೆ ಆಗಿರುವಂಥ ಹಿನ್ನೆಲೆಯಲ್ಲಿ ಈಗ ಪಶುಸಂಗೋಪನಾ ಸಚಿವರ ನಡೆ ವಿರುದ್ಧ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಪಶು ಆಸ್ಪತ್ರೆ ಸ್ಥಳಾಂತರಿಸದಂತೆ ಈಗ ಎಸ್ ಆರ್ ವಿಶ್ವನಾಥ್ ಒತ್ತಾಯ ಮಾಡಿದ್ದಾರೆ. ಬೆಂಗಳೂರು ನಗರ ನೂರ ಮೂರು ಜೊತೆಗೆ ಯಲಹಂಕದ ಐದು ಪಶು ಆಸ್ಪತ್ರೆ ಇದೆ. ಆಸ್ಪತ್ರೆಯನ್ನು ಏಕಾಏಕಿ ಈ ರೀತಿಯಾಗಿ ವರ್ಗಾವಣೆ ಮಾಡೋದು ಸರಿಯಲ್ಲ ಅಂತೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಲಹಂಕದ ಐದು ಸರ್ಕಾರಿ ಪಶು ಆಸ್ಪತ್ರೆ ವರ್ಗಾವಣೆ ಆಗಿರುವಂಥ ಹಿನ್ನೆಲೆಯಲ್ಲಿ ಪಶುಸಂಗೋಪನಾ ಸಚಿವರ ನಡೆಯ ವಿರುದ್ಧ ಈಗ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಪಶು ಆಸ್ಪತ್ರೆ ಸ್ಥಳಾಂತರಿಸದಂತೆ ಎಸ್ ಆರ್ ವಿಶ್ವನಾಥ್ ಒತ್ತಾಯಿಸಿದ್ದಾರೆ. ಬೆಂಗಳೂರು ನಗರ ನೂರ ಮೂರು, ಯಲಹಂಕದ ಐದು ಪಶು ಆಸ್ಪತ್ರೆಯನ್ನು ಈಗ ಸ್ಥಳಾಂತರ ಮಾಡಲಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇರುವಂಥದ್ದು. ಬೆಂಗಳೂರು ನಗರದ ನೂರ ಮೂರು, ಯಲಹಂಕದ ಐದು ಸರ್ಕಾರಿ ಪಶು ಆಸ್ಪತ್ರೆ ಏಕಾಏಕಿಯಾಗಿ ವರ್ಗಾವಣೆಯ ವಿರುದ್ಧ ಈಗ ಭುಗಿಲೆದ್ದಿರುವಂಥ ಆಕ್ರೋಶ ಇದು. ಸರ್ಕಾರದ ನಡೆ ವಿರುದ್ಧ ಯಲಹಂಕ ಶಾಸಕ ಎಸ್ ಆರ್ ವಿಶ್ವನಾಥ್ ಕಿಡಿಕಾರಿದ್ದಾರೆ.
ಯಾಕಂದರೆ ಅಲ್ಲೂ ಹಸುಗಳಿದೆ, ಆಮೇಲೆ ನಾಯಿಗಳಿರ್ತವೆ, ಅಲ್ಲೂ ಸಾಕು ಪ್ರಾಣಿಗಳಿರ್ತವೆ, ಬೇಕು ಬೇಕಾದ್ರೆ ಹೊಸ್ದಾಗಿ ಮಾಡಿರಿ ಅಂತೇಳಿ ತಿರಸ್ಕಾರ ಮಾಡಿದರು. ಜನರಲ್ ಬಾಡಿಯಲ್ಲಿ ಇಟ್ಟು ಮಾಡಬೇಕು. ನನಗಿದು ಸ್ವಲ್ಪ ಸೂಕ್ಷ್ಮ ಗೊತ್ತಾದ ಮೇಲೆ ನಾನು ಸಚಿವರಿಗೆ ಒಂದು ಪತ್ರವನ್ನು ಕೂಡ ಕೊಟ್ಟಿದ್ದೆ. ನಮ್ಮದು ಗ್ರಾಮಾಂತರ ಪ್ರದೇಶನೂ ಕೂಡ ಇದೆ, ಬಿ ಬಿ ಎಂ ಪಿನೂ ಇದೆ. ಗ್ರಾಮಾಂತರ ಪ್ರದೇಶದ ಯಾವುದೇ ಆಸ್ಪತ್ರೆಗಳನ್ನು ಬದಲಾವಣೆ ಮಾಡಬಾರ್ದು, ಈ ಥರ ಮಾಡ್ತೀನಿ ಅಂತಕ್ಕಂಥ ಸುದ್ದಿ ಇದೆ ಅಂತ ಹೇಳಿದಾಗ, ಇಲ್ಲ ಆ ಥರದ್ದು ಯಾವುದಿಲ್ಲ ಅಂತೇಳಿ ಅಧಿಕಾರಿಗಳು ಹೇಳಿದ್ರು, ಮಂತ್ರಿಗಳು ಹೇಳಿದರು. ಅದಾದಮೇಲೆ ಬೆಳಗಾವಿಯಲ್ಲೂ ಕೂಡ ಒಂದು ಅವರನ್ನು ಭೇಟಿ ಮಾಡಿದಾಗ ವಿಶ್ವನಾಥ್ ಒಂದು ಲೆಟ್ರ್ ಕೊಟ್ಟಿದ್ದೀರಿ ತಾವು, ಆಸ್ಪತ್ರೆಗಳು ಬದಲಾವಣೆ ಮಾಡಬಾರ್ದು ಅಂತ. ನಾವು ಯಾವ ಆಸ್ಪತ್ರೆಗಳನ್ನು ಬದಲಾವಣೆ ಮಾಡ್ತಾ ಇಲ್ಲ ಅಂತಕ್ಕಂಥ ಮಾತನ್ನು ಮಾತುಕತೆಯಲ್ಲಿ ಕೂಡ ಹೇಳಿದರು. ಆದರೆ ನಾವಿಲ್ಲಿ ಬಂದಾಗ ನಮ್ಗೆ ಆಶ್ಚರ್ಯ ಆಗಿರ್ತಕ್ಕಂಥದ್ದು, ನನ್ನ ಕ್ಷೇತ್ರದ ನಾಲ್ಕು ಅನಿಯೂರು, ನನ್ನ ಕ್ಷೇತ್ರದ ಕೊನೆ ದೊಡ್ಡಬಳ್ಳಾಪುರ ಬಾರ್ಡ್ರ್ ಇರ್ತಕ್ಕಂಥದ್ದು, ಲಿಂಗನಹಳ್ಳಿ, ಮಾದಪ್ಪನಹಳ್ಳಿ, ಇನ್ನೊಂದು ಅರಕೆರೆ, ಗಂಟಕಾನಹಳ್ಳಿ, ಈ ನಾಲ್ಕು ಆಸ್ಪತ್ರೆಗಳು ಹಳ್ಳಿಯಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಆಸ್ಪತ್ರೆಗಳನ್ನು ಅವ್ರ ಕ್ಷೇತ್ರಕ್ಕೆ ಶಿಫ್ಟ್ ಮಾಡಿಕೊಂಡವ್ರು. ಈಗ ನಾವೆಲ್ಲ ಕೂಡ ಗೋಹತ್ಯೆ ನಿಷೇಧ ಮಾಡಿರ್ತಕ್ಕಂಥ ಸರ್ಕಾರ ನಮ್ಮದು, ಗೋಹತ್ಯೆ ಮಾಡಬಾರ್ದು ಅಂತೇಳಿ. ಇದೇ ವೆಂಕಟೇಶ್ ಅವರು ಹೇಳಿದ್ರು, ಗೋಹತ್ಯೆ ತಿನ್ನಲಿ ಬಿಡ್ರಿ, ಗೋಹತ್ಯೆ ತೆಗಿತೀವಿ ನಾವು ವಾಪಸ್ಸು ಅಂತ ಹೇಳಿದಂಥವ್ರು. ಅಂದರೆ ಅವ್ರ ಕ್ಷೇತ್ರ ಗೋವುಗಳೇ ಬೇಡ ಅಂತ ಹೇಳ್ತಕ್ಕಂಥವ್ರು ಅವ್ರ ಕ್ಷೇತ್ರಕ್ಕೆ ಯಾಕೆ ಆಸ್ಪತ್ರೆ ಶಿಫ್ಟ್ ಮಾಡ್ತೀರಿ? ನಿಮ್ಗೆ ಬೇಕು ಅಂತ ಹೇಳಿದ್ರೆ ನೂರಲ್ಲ ಇನ್ನೂರು ಆಸ್ಪತ್ರೆ ಮಾಡಿಕೊಳ್ಳ್ರಿ, ನಮ್ಮದೇನು ಅಭ್ಯಂತರ ಇಲ್ಲ. ಹೊಸ ಆಸ್ಪತ್ರೆಗಳನ್ನು ಮಾಡೋದಕ್ಕೆ ನಮ್ಮದೇನು ತಕರಾರಿಲ್ಲ. ಆದರೆ ಇವತ್ತು ನೋಡಿರಿ, ನನ್ನ ಕ್ಷೇತ್ರದ್ದು ರಾಸುಗಳು ಮೂವತ್ತೆರಡು ಸಾವಿರದ ಎಂಟುನೂರ ಎಪ್ಪತ್ತಾರು ರಾಸುಗಳೈತೆ, ಎಮ್ಮೆಗಳು ಸೇರಿಸಿ ನಾನು ಹೇಳ್ತಕ್ಕಂಥದ್ದು. ಕುರಿಗಳು ಹದಿನೇಳು ಸಾವಿರದ ಇನ್ನೂರು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.